ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದ್ ಕಾಲ ಇತ್ತು, ಅಮೆರಿಕ ಜೋರಾಗಿ ಕೆಮ್ಮಿದ್ರೆ ಸಾಕು ಇಡೀ ಪ್ರಪಂಚಕ್ಕೆ ಜ್ವರ ಬಂದ್ಬಿಡ್ತಾ ಇತ್ತು. ಅಮೆರಿಕದ ಅಧ್ಯಕ್ಷರು ಏನಾದ್ರೂ ಒಂದು ಮಾತು ಹೇಳಿದ್ರೆ ಅದಕ್ಕೆ ನೋ ಅಂತ ಹೇಳುವ ಧೈರ್ಯ ಜಗತ್ತಿನ ಯಾವ ದೇಶಕ್ಕೂ ಇರಲಿಲ್ಲ. ಅವರದ್ದೇ ದರ್ಬಾರು, ಅವರದ್ದೇ ದಾದಾಗಿರಿ. ಆದ್ರೆ ಕಾಲ ಈಗ ಬದಲಾಗಿದೆ, ಚಕ್ರ ಉರುಳಿದೆ. ವಿಶೇಷವಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರಕ್ಕೆ ಬಂದ ಮೇಲಂತೂ ಅಥವಾ ಬರ್ತಾರೆ ಅನ್ನೋ ಸುದ್ದಿ ಬಂದ ಮೇಲಿಂದ ಜಗತ್ತಿನ ಎಷ್ಟೋ ದೇಶಗಳಿಗೆ ಅಮೆರಿಕದ ಮೇಲಿದ್ದ ನಂಬಿಕೆ ಮತ್ತು ಭಯ ಎರಡು ಒಡೆದು ಚೂರಾಗ್ತಾಗಿದೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೊನ್ನೆ ನಡೆದ ಜಿ ಟ್ವೆಂಟಿ ಶೃಂಗಸಭೆ. ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಅಮೆರಿಕ ಈ ಮೀಟಿಂಗ್ಗೆ ಬರೋದಿಲ್ಲ ಅಂತ ಹಠ ಹಿಡಿದಿತ್ತು. ಅಷ್ಟೇಲ್ಲ, ನಾವಿಲ್ಲದೆ ನೀವು ಯಾವುದೇ ನಿರ್ಣಯವನ್ನ ತೆಗೆದುಕೊಳ್ಳುವ ಹಾಗಿಲ್ಲ ಅಂತ ವಾರ್ನಿಂಗ್ ಕೂಡ ಕೊಡ್ತು. ಆದ್ರೆ ಆಗಿದ್ದೇನ್ ಗೊತ್ತಾ, ಅಮೆರಿಕದ ಬೆದರಿಕೆಗೆ ಕ್ಯಾರೆ ಎನ್ನದೆ ಉಳಿದ ದೇಶಗಳು ಜಿ ಟ್ವೆಂಟಿ ಘೋಷಣೆಯನ್ನ ಆರಾಮಾಗಿ ಪಾಸ್ ಮಾಡಿದ್ವು. ಅಮೆರಿಕ ಇಲ್ಲದೆಗೆ ಪಾರ್ಟಿ ನಡೀತು, ಊಟನೂ ಆಯ್ತು, ನಿರ್ಣಯಗಳು ಆದ್ವು. ಇದು ಅಮೆರಿಕದ ಇತಿಹಾಸದಲ್ಲೇ ಒಂದು ದೊಡ್ಡ ಮುಖಭಂಗ ಅಂದ್ರೆ ತಪ್ಪಾಗಲ್ಲ. ಇದೇ ಸಮಯದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಸುಮ್ಮನೆ ಕೂರ್ಲಿಲ್ಲ. ಈ ಗೊಂದಲದ ನಡುವೆಯೂ ಎದ್ದು ನಿಂತು ಜಗತ್ತಿನ ಭವಿಷ್ಯವನ್ನೇ ಬದಲಿಸಬಲ್ಲ ಆರು ದೊಡ್ಡ ಮೆಗಾ ಇನಿಷಿಯೇಟಿವ್ಸ್ಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಷ್ಟಕ್ಕೂ ಅಮೆರಿಕ ಯಾಕೆ ಈ ಮೀಟಿಂಗ್ಗೆ ಬಹಿಷ್ಕಾರ ಹಾಕ್ತು? ಟ್ರಂಪ್ಗೆ ಬಂದಿರೋ ಸಿಟ್ಟಾದ್ರೂ ಏನು? ಮೋದಿ ಕೊಟ್ಟ ಆ ಆರು ಐಡಿಯಾಗಳು ಯಾವ್ಯಾವು? ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಸಲದ ಜಿ ಟ್ವೆಂಟಿ ಶೃಂಗಸಭೆ ಎಲ್ಲಿ ನಡೀತು ಗೊತ್ತಾ? ದಕ್ಷಿಣ ಆಫ್ರಿಕಾದ ಜೊಹಾನಸ್ಬರ್ಗ್ನಲ್ಲಿ. ಮ್ಯಾಪ್ ನೋಡಿ, ಇಲ್ಲಿ ಇದು ಆಫ್ರಿಕಾ ಖಂಡದ ತೀರಾ ಕೆಳಗಡೆಗಿದೆ. ಇದರ ಅಕ್ಕಪಕ್ಕ ನಮೀಬಿಯಾ, ಜಿಂಬಾಬ್ವೆ, ಮೊಜಾಂಬಿಕ್ ದೇಶಗಳಿವೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಜಿ ಟ್ವೆಂಟಿ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಆಫ್ರಿಕಾ ಮಣ್ಣಿನಲ್ಲಿ ಈ ಮೀಟಿಂಗ್ ನಡೆದಿದೆ. ಹೌದು, ಇಷ್ಟು ವರ್ಷ ಯಾರೂ ಆಫ್ರಿಕಾವನ್ನ ಗಂಭೀರವಾಗಿ ಪರಿಗಣಿಸೇ ಇರಲಿಲ್ಲ. ಕಳೆದ ಬಾರಿ ಭಾರತದಲ್ಲಿ ನಡೀತು, ಅದಕ್ಕೂ ಮೊದಲು ಇಂಡೋನೇಷ್ಯಾದಲ್ಲಿ. ಹೀಗೆ ಏಷ್ಯಾ, ಯುರೋಪ್, ಅಮೆರಿಕ ಸುತ್ತಾಡ್ತಿದ್ದ ಜಿ ಟ್ವೆಂಟಿ ಈಗ ಆಫ್ರಿಕಾಗೆ ಕಾಲಿಟ್ಟಿದೆ. ಆದ್ರೆ ಈ ಐತಿಹಾಸಿಕ ಕ್ಷಣಕ್ಕೆ ಕತ್ರಿ ಹಾಕಿದ್ಯಾರೋ? ಸಾಕ್ಷಾತ್ ಅಮೆರಿಕ. ಈ ಶೃಂಗಸಭೆಯಲ್ಲಿ ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಇರುವ ಒಂದು ಲೀಡರ್ಸ್ ಡಿಕ್ಲರೇಷನ್ ಅಂದ್ರೆ ನಾಯಕರ ಘೋಷಣೆಯನ್ನ ಅಡಾಪ್ಟ್ ಮಾಡಿಕೊಳ್ಳಲಾಗಿತ್ತು. ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಮೀಟಿಂಗ್ ಎಲ್ಲ ಮುಗಿದ ಮೇಲೆ ಲಾಸ್ಟ್ ದಿನ ಎಲ್ರೂ ಸಹಿಯನ್ನ ಹಾಕ್ತಾರೆ. ಆದ್ರೆ ಇಲ್ಲಿ ಏನಾಯ್ತು ಗೊತ್ತಾ? ಮೀಟಿಂಗ್ ಶುರುವಾದ ಮೊದಲನೇ ದಿನವೇ ಅಮೆರಿಕದ ಅನುಪಸ್ಥಿತಿಯಲ್ಲೇ ಈ ನಿರ್ಣಯವನ್ನ ಪಾಸ್ ಮಾಡ್ಬಿಟ್ರು. ಅಮೆರಿಕ ಏಯ್ ನಾವಿಲ್ಲದೆ ನೀವು ಏನು ಮಾಡೋ ಹಾಗಿಲ್ಲ ಅಂತ ಬೊಬ್ಬೆ ಹೊಡೆದ್ರು. ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರು, ಸರ್ ನೀವು ಬಂದ್ರೆ ಬನ್ನಿ, ಬಿಟ್ರೆ ಬಿಡಿ, ನಮ್ಮ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಅನ್ನೋ ರೇಂಜ್ಗೆ ಡಿಸಿಷನ್ ಅನ್ನ ತಗೊಂಡ್ಬಿಟ್ರು. ಇದು ಗ್ಲೋಬಲ್ ಪವರ್ ಪಾಲಿಟಿಕ್ಸ್ ನಲ್ಲಿ ಆಗ್ತಾಗಿರೋ ಬಹುದೊಡ್ಡ ಬದಲಾವಣೆ. ಈಗ ನಿಮಗೆ ಡೌಟ್ ಬರಬಹುದು, ಅಲ್ರಿ ಅಮೆರಿಕ ಯಾಕೆ ಮುನಿಯಮ್ಮಂತರ ಮುನಿಸ್ಕೊಂಡ್ ಕೂತಿದೆ ಅಂತ. ಅಮೆರಿಕದ ಅಫಿಷಿಯಲ್ ಕಾರಣ ಏನ್ ಗೊತ್ತಾ? ಅಮೆರಿಕ ಹೇಳ್ತಾಗಿದೆ, ದಕ್ಷಿಣ ಆಫ್ರಿಕಾದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ, ಅಲ್ಲಿನ ಬಿಳಿಯ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಾಗಿದೆ, ಅದಕ್ಕೆ ನಾವು ಬೈಕಾಟ್ ಮಾಡ್ತಿದ್ದೀವಿ ಅಂತ. ಸ್ವಲ್ಪ ಯೋಚನೆ ಮಾಡಿ, ಹ್ಯೂಮನ್ ರೈಟ್ಸ್ ಬಗ್ಗೆ ಟ್ರಂಪ್ ಮಾತಾಡ್ತಾರೆ, ತಮಾಷೆಗಲ್ವಾ? ಇಷ್ಟು ವರ್ಷ ಕಪ್ಪು ವರ್ಣೀಯರ ಮೇಲೆ ದೌರ್ಜನ್ಯ ನಡೆದಾಗ ಅಮೆರಿಕಕ್ಕೆ ಇದು ನೆನಪಾಗೇ ಇರಲಿಲ್ಲ. ಈಗ ಅಲ್ಲಿನ ಬಿಳಿಯರಿಗೆ ತೊಂದರೆ ಆಗ್ತಿದೆ ಅಂತ ನೆಪ ಹೇಳ್ತಾ ಇದ್ದಾರೆ. ದಕ್ಷಿಣ ಆಫ್ರಿಕಾ ಸರ್ಕಾರ ಇದನ್ನ ಕಂಪ್ಲೀಟ್ ಆಗಿ ತಳ್ಳಿ ಹಾಕಿದೆ. ಇದೆಲ್ಲ ಸುಳ್ಳು, ನಮ್ಮಲ್ಲಿ ಎಲ್ಲರಿಗೂ ಸಮಾನ ಹಕ್ಕಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ರಿಯಲ್ ಕಾರಣ ಏನು? ಅಸಲಿ ಸತ್ಯ ಬೇರೆನೇಗಿದೆ. ನಿಜವಾದ ಕಾರಣ ಏನಂದ್ರೆ ಈ ಸಲದ ಜಿ ಟ್ವೆಂಟಿ ಥೀಮ್. ಈ ಬಾರಿ ದಕ್ಷಿಣ ಆಫ್ರಿಕಾ ಮತ್ತು ಭಾರತದಂತಹ ದೇಶಗಳು ಸೇರ್ಕೊಂಡು ಗ್ಲೋಬಲ್ ಸೌತ್ ಅಂದ್ರೆ ಅಭಿವೃದ್ಧಿ ಹೊಂದುತ್ತಾ ಇರುವ ಬಡ ದೇಶಗಳ ಪರವಾದ ವಿಷಯವನ್ನ ಅಜೆಂಡಾದಲ್ಲಿ ಇಟ್ಟಿದ್ವು. ಉದಾಹರಣೆಗೆ ಹವಾಮಾನ ಬದಲಾವಣೆ, ಬಡ ದೇಶಗಳ ಸಾಲ ಮನ್ನಾ ಮತ್ತು ಖನಿಜ ಸಂಪತ್ತಿನ ನ್ಯಾಯಯುತ ಹಂಚಿಕೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಡೊನಾಲ್ಡ್ ಟ್ರಂಪ್ ಅವರಿಗೆ ಈ ಕ್ಲೈಮೇಟ್ ಚೇಂಜ್ ಅಂದ್ರೆ ಅಲರ್ಜಿ. ಅವರಿಗೆ ಪ್ಯಾರಿಸ್ ಒಪ್ಪಂದ ಬೇಡ, ಗ್ರೀನ್ ಎನರ್ಜಿನೂ ಬೇಡ, ಏನು ಬೇಡ, ಕ್ಲೈಮೇಟ್ ಚೇಂಜ್ ಅನ್ನೋದು ಒಂದು ಸುಳ್ಳು ಅನ್ನೋದು ಅವರ ವಾದವಾಗಿದೆ. ಯಾವಾಗ ಜಿ ಟ್ವೆಂಟಿ ಅಜೆಂಡಾದಲ್ಲಿ ಹವಾಮಾನ ಬದಲಾವಣೆಗೆ ಹೆಚ್ಚು ಒತ್ತು ನೀಡಲಾಯ್ತೋ ಟ್ರಂಪ್ ಅವರಿಗೆ ಉರಿ ಶುರುವಾಯ್ತು. ನಾನು ಇದಕ್ಕೆ ಸಹಿ ಹಾಕಲ್ಲ, ನನ್ನ ಟೀಮನ್ನು ಕೂಡ ಅಲ್ಲಿಗೆ ಕಳಿಸಲ್ಲ ಅಂತ ಹಠ ಹಿಡಿದ್ರು. ಟ್ರಂಪ್ ಅಂದ್ಕೊಂಡಿದ್ದೇನಂದ್ರೆ ನಾನು ಹೋಗಿಲ್ಲ ಅಂದ್ರೆ ಆ ಮೀಟಿಂಗ್ಗೆ ಫ್ಲಾಪ್ ಆಗುತ್ತೆ, ಯಾರು ಯಾವ ನಿರ್ಣಯವನ್ನು ತೆಗೆದುಕೊಳ್ಳಕ್ಕೆ ಆಗಲ್ಲ ಅಂತ. ಆದ್ರೆ ಆಗಿದ್ದೇ ಉಲ್ಟಾ. ದಕ್ಷಿಣ ಆಫ್ರಿಕಾದವರು ಎಷ್ಟೊಂದು ಸ್ಟ್ರಾಂಗ್ ಆಗಿ ನಿಂತ್ರು ಅಂದ್ರೆ ಈ ಡಾಕ್ಯುಮೆಂಟ್ನ ಡ್ರಾಫ್ಟ್ ರೆಡಿ ಆಗಿದೆ, ಇದನ್ನ ಮತ್ತೆ ಬದಲಾಯಿಸೋಕೆ ಸಾಧ್ಯವೇ ಇಲ್ಲ, ಅಮೆರಿಕ ಬೇಕಿದ್ರೆ ಒಪ್ಕೊಳ್ಳಿ, ಇಲ್ಲ ಅಂದ್ರೆ ಬಿಡ್ಲಿ ಅಂತ ಹೇಳೇ ಬಿಟ್ರು. ಅರ್ಜೆಂಟೀನಾ ಬಿಟ್ರೆ ಜಿ ಟ್ವೆಂಟಿಯ ಉಳಿದ ಎಲ್ಲಾ ದೇಶಗಳು ಇದಕ್ಕೆ ಸಹಿಯನ್ನ ಹಾಕಿದ್ವು. ಚೀನಾ, ರಷ್ಯಾ, ಬ್ರೆಜಿಲ್ ಮತ್ತು ನಮ್ಮ ಭಾರತ ಕೂಡ ಇದಕ್ಕೆ ಫುಲ್ ಸಪೋರ್ಟ್ ಅನ್ನ ಕೊಟ್ವು. ಹಾಗಾದ್ರೆ ಆ ಘೋಷಣೆಯಲ್ಲಿ ಅಂತದ್ದೇನಿತ್ತು? ಅಮೆರಿಕ ವಿರೋಧದ ನಡುವೆಯೂ ಪಾಸಾದ ಆ ಪಾಯಿಂಟ್ಸ್ಗಳು ಯಾವ್ಯಾವು? ಸ್ನೇಹಿತರೆ, ಮೊದಲನೇದಾಗಿ ಕ್ಲೈಮೇಟ್ ಎಮರ್ಜೆನ್ಸಿ. ಭೂಮಿಯ ತಾಪಮಾನ ಏರ್ತಾಗಿದೆ, ಇದಕ್ಕೆ ಅರ್ಜೆಂಟಾಗಿ ರಿನ್ಯೂಯಬಲ್ ಎನರ್ಜಿ ಕಡೆಗೆ ಹೊರಳಬೇಕು ಅಂತ ಕಟ್ಟುನಿಟ್ಟಾಗಿ ಹೇಳಲಾಗಿದೆ. ಇದು ಪೆಟ್ರೋಲ್ ಡೀಸೆಲ್ ಪ್ರಿಯರಾದ ಟ್ರಂಪ್ಗೆ ಇಷ್ಟ ಆಗಲ್ಲ. ಇನ್ನು ಸಾಲದ ಸುಳಿ. ಇವತ್ತು ಎಷ್ಟೋ ಸಣ್ಣ ರಾಷ್ಟ್ರಗಳು ಸಾಲದ ಸುಳಿಯಲ್ಲಿ ಸಿಕ್ಕಿ ಬಿದ್ದಿವೆ. ಐಎಂಎಫ್ ಮತ್ತು ವರ್ಲ್ಡ್ ಬ್ಯಾಂಕಿನ ಕಂಡೀಷನ್ಗಳಿಗೆ ನಲುಗಿ ಹೋಗಿವೆ. ಈ ಸಾಲವನ್ನ ರೀಸ್ಟ್ರಕ್ಚರ್ ಮಾಡಬೇಕು, ಬಡ ದೇಶಗಳಿಗೆ ಉಸಿರಾಡಲು ಬಿಡಬೇಕು ಅಂತ ನಿರ್ಣಯಿಸಲಾಗಿದೆ. ಇನ್ನು ಮೂರನೇದು ಕ್ರಿಟಿಕಲ್ ಮಿನರಲ್ಸ್. ಇದು ಬಹಳ ಮುಖ್ಯ ನೋಡಿ. ಆಫ್ರಿಕಾದಲ್ಲಿ ಲಿಥಿಯಂ, ಕೋಬಾಲ್ಟ್ನಂತಹ ಅಪಾರ ಖನಿಜ ಸಂಪತ್ತಿದೆ. ಇಷ್ಟು ದಿನ ಅಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಅಮೆರಿಕ ಮತ್ತು ಯುರೋಪ್ ದೇಶಗಳು ಈ ಕಚ್ಚಾ ವಸ್ತುಗಳನ್ನ ಅಗ್ಗದ ಬೆಲೆಗೆ ತಗೊಂಡು ಹೋಗಿ ತಮ್ಮ ದೇಶದಲ್ಲಿ ಪ್ರೊಸೆಸ್ ಮಾಡಿ ಬ್ಯಾಟರಿ ಮಾಡಿ ದುಬಾರಿ ಬೆಲೆಗೆ ಮತ್ತೆ ಆಫ್ರಿಕಾಗೆ ಮಾರ್ತಾಗಿದ್ವು. ಇದನ್ನ ಎಕ್ಸ್ಪ್ಲಾಯ್ಟೇಷನ್ ಅಥವಾ ಶೋಷಣೆ ಅಂತಾರೆ. ಆದ್ರೆ ಈ ಘೋಷಣೆಯಲ್ಲಿ ಇನ್ನು ಮುಂದೆ ಕಚ್ಚಾ ವಸ್ತು ಕದಿಯುವುದು ನಡೆಯಲ್ಲ, ಪ್ರೊಸೆಸಿಂಗ್ ಆಫ್ರಿಕಾದಲ್ಲೇ ಆಗ್ಬೇಕು, ಇಲ್ಲಿನ ಜನರಿಗೆ ಕೆಲಸ ಸಿಗ್ಬೇಕು ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಚೀನಾದ ಹಿಡಿತ ತಪ್ಪಿಸೋಕೆ ಇದು ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಇನ್ನು ನಾಲ್ಕನೇದು ವಿಶ್ವಸಂಸ್ಥೆಯ ಸುಧಾರಣೆ. ಇವತ್ತಿನ ಪ್ರಪಂಚಕ್ಕೆ ತಕ್ಕಂತೆ ವಿಶ್ವಸಂಸ್ಥೆ ಐಎಂಎಫ್ ಬದಲಾಗಬೇಕು. ಹಳೆ ಕಾಲದ ನಿಯಮಗಳು ಇನ್ಮುಂದೆ ನಡೆಯಲ್ಲ. ಈ ಎಲ್ಲಾ ಗದ್ದಲದ ನಡುವೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಎದ್ದು ನಿಂತು ಮಾತನಾಡಿದ್ರು. ಬರೀ ಸಮಸ್ಯೆಗಳ ಬಗ್ಗೆ ಮಾತನಾಡದೆ ಅದಕ್ಕೆ ಪರಿಹಾರವನ್ನೂ ಸಹ ಕೊಟ್ರು. ಅವರು ಆರು ದೊಡ್ಡ ಇನಿಷಿಯೇಟಿವ್ಗಳನ್ನ ಪ್ರಪಂಚದ ಮುಂದೆಗಿಟ್ರು. ಅದೇನು ಅಂತ ನೋಡೋದಾದ್ರೆ ಸಾಂಪ್ರದಾಯಿಕ ಜ್ಞಾನ ಭಂಡಾರ ಅಂದ್ರೆ ಟ್ರೆಡಿಷನಲ್ ನಾಲೆಡ್ಜ್ ರೆಪೋಸಿಟರಿ. ಅಂದ್ರೆ ಭಾರತದ ಯೋಗ, ಆಯುರ್ವೇದ ಹಾಗೆ ಪ್ರತಿಯೊಂದು ದೇಶಕ್ಕೂ ಅವರದ್ದೇ ಆದ ಪರಂಪರೆಗಿದೆ. ಆದ್ರೆ ಅದು ಕಳೆದು ಹೋಗ್ತಾಗಿದೆ. ಅದನ್ನ ಡಿಜಿಟಲ್ ಆಗಿ ಸೇವ್ ಮಾಡಿ ಮುಂದಿನ ಪೀಳಿಗೆಗೆ ಉಳಿಸಬೇಕು ಅಂತ ಮೋದಿ ಹೇಳಿದ್ರು. ಇದು ಕಲ್ಚರಲ್ ಡಿಪ್ಲೊಮೆಸಿ ಅಂತ ಕರಿಬಹುದು. ಇನ್ನು ಸ್ಕಿಲ್ ಮಲ್ಟಿಪ್ಲೈಯರ್, ಆಫ್ರಿಕಾದ ಯುವಕರಿಗೆ ಟ್ರೈನಿಂಗ್ ಬೇಕು. ಮೋದಿ ಹೇಳ್ತಾರೆ, ನಾವು ಹತ್ತು ಲಕ್ಷ ಜನರಿಗೆ ಟ್ರೈನಿಂಗ್ ಕೊಡೋಣ, ಆ ಹತ್ತು ಲಕ್ಷ ಜನ ಹೋಗಿ ಇನ್ನು ಒಂದು ಕೋಟಿ ಜನರಿಗೆ ಕಲಿಸ್ತಾರೆ, ಇದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಎಷ್ಟೊಂದು ಅದ್ಭುತ ಐಡಿಯಾ ಅಲ್ವಾ? ಇನ್ನು ಮೂರನೇದು ಹೆಲ್ತ್ ರೆಸ್ಪಾನ್ಸ್ ಟೀಮ್. ಕೋವಿಡ್ ಬಂದಾಗ ಪ್ರಪಂಚ ಹೇಗೆ ಒದ್ದಾಡಿತ್ತು ಅಂತ ನೋಡಿದ್ವಿ. ಇನ್ನೊಮ್ಮೆ ಹಾಗಾಗಬಾರ್ದು, ಅದಕ್ಕಾಗಿ ಒಂದು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ರೆಡಿ ಆಗಬೇಕು, ಔಷಧಿ ಸಪ್ಲೈ ನಿಲ್ಬಾರ್ದು ಅನ್ನೋದು ಇವರ ಪ್ಲಾನ್ ಆಗಿದೆ. ಇನ್ನು ನಾಲ್ಕನೇದು ಡ್ರಗ್ಸ್ ಮತ್ತು ಟೆರರಿಸಂ ಲಿಂಕ್ ಬ್ರೇಕ್ ಮಾಡಬೇಕು. ಭಯೋತ್ಪಾದಕರಿಗೆ ದುಡ್ಡು ಎಲ್ಲಿಂದ ಬರುತ್ತೆ? ಡ್ರಗ್ಸ್ ಮಾರಾಟದಿಂದ. ಈ ಲಿಂಕ್ ಅನ್ನ ಕಟ್ ಮಾಡಿದ್ರೆ ಅರ್ಧ ಭಯೋತ್ಪಾದನೆ ಅಲ್ಲೇ ಸತ್ತು ಹೋಗುತ್ತೆ. ಇದರ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ಹೋರಾಟ ಮಾಡೋಣ ಅಂತ ಕರೆಯನ್ನ ಸಹ ಕೊಟ್ರು. ಇನ್ನು ಐದನೇದು ಸ್ಯಾಟಲೈಟ್ ಡೇಟಾ ಶೇರಿಂಗ್. ಭಾರತದ ಇಸ್ರೋ ಬಗ್ಗೆ ಜಗತ್ತಿಗೆ ಗೊತ್ತು. ಮೋದಿ ಹೇಳಿದ್ರು, ನಮ್ಮ ಹತ್ರ ಇರೋ ಸ್ಯಾಟಲೈಟ್ ಡೇಟಾವನ್ನ ನಾವು ಬಡ ದೇಶಗಳ ಜೊತೆ ಹಂಚಿಕೊಳ್ತೀವಿ, ಅದರಿಂದ ಅವರಿಗೆ ಕೃಷಿಗೆ, ಹವಾಮಾನ ತಿಳಿಯೋಕೆ ಸಹಾಯ ಆಗುತ್ತೆ ಅಂತ. ಇದಲ್ಲದೆ ಸರ್ಕ್ಯುಲರ್ ಎಕಾನಮಿ ಬಗ್ಗೆಯೂ ಮಾತಾಡಿದ್ರು. ಗಣಿಗಾರಿಕೆ ಮಾಡಿ ಭೂಮಿ ಹಾಳು ಮಾಡೋ ಬದಲು ಬಳಸಿ ಬಿಸಾಡಿದ ಎಲೆಕ್ಟ್ರಾನಿಕ್ಸ್ನಿಂದಲೇ ಮತ್ತೆ ಖನಿಜಗಳನ್ನ ತೆಗೆಯೋಣ, ಇದು ಪರಿಸರಕ್ಕೂ ಒಳ್ಳೆಯದು ಅಂತ ಹೇಳಿದ್ರು. ಸ್ನೇಹಿತರೆ, ಕೊನೆದಾಗಿ ಈ ಘಟನೆಯಿಂದ ನಾವು ಕಲಿಬೇಕಾಗಿದ್ದು ಏನು ಅಂದ್ರೆ, ಇದು ಬರೀ ಒಂದು ಮೀಟಿಂಗ್ ಅಷ್ಟೇ ಅಲ್ಲ, ಇದು ಜಿಯೋ ಪಾಲಿಟಿಕ್ಸ್ನ ಒಂದು ಟರ್ನಿಂಗ್ ಪಾಯಿಂಟ್. ಅಮೆರಿಕ ಇಲ್ಲದಿದ್ರೂ ಜಗತ್ತು ನಡೀತೆ ಅನ್ನೋದನ್ನ ಈ ಜಿ ಟ್ವೆಂಟಿ ಸಾಬೀತು ಮಾಡಿದೆ. ನಾನೇ ಬಾಸ್ ಅಂತ ತಿರುಗಾಡ್ತಾ ಇದ್ದ ಅಮೆರಿಕಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆ. ಅಭಿವೃದ್ಧಿ ಹೊಂತ ಇರುವ ದೇಶಗಳು ಒಟ್ಟಾಗಿ ನಿಂತ್ರೆ ಎಂತಹ ದೊಡ್ಡಣ್ಣನಿಗಾದ್ರೂ ನಡುಕ ಹುಟ್ಟಿಸಬಹುದು ಅನ್ನೋದು ದಕ್ಷಿಣ ಆಫ್ರಿಕಾ, ಭಾರತ ಮತ್ತು ಬ್ರೆಜಿಲ್ ತೋರಿಸಿಕೊಟ್ಟಿವೆ. ಆದ್ರೆ ಪಿಕ್ಚರ್ ಇನ್ನೂ ಬಾಕಿ ಇದೆ. ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜಿ ಟ್ವೆಂಟಿ ಎಲ್ಲಿ ನಡೀತೆ ಗೊತ್ತಾ? ಅಮೆರಿಕದಲ್ಲಿ. ಅಷ್ಟೊತ್ತಿಗೆ ಟ್ರಂಪ್ ಪೂರ್ತಿ ಫಾರ್ಮಿಗೆ ಬಂದಿರ್ತಾರೆ. ಅವರು ತಮ್ಮದೇ ಆದ ಅಜೆಂಡಾ ಸೆಟ್ ಅನ್ನ ಮಾಡ್ತಾರೆ. ಆಗ ಏನಾಗುತ್ತೆ ಹೇಳಿ? ಜಗತ್ತು ಅವರ ಮಾತು ಕೇಳುತ್ತಾ ಅಥವಾ ಮತ್ತೆ ಸಂಘರ್ಷ ಆಗುತ್ತಾ? ಅದನ್ನ ಕಾದು ನೋಡಬೇಕು. ಸ್ನೇಹಿತರೆ, ಅಮೆರಿಕದ ಈ ನಡೆಯ ಬಗ್ಗೆ ನೀವೇನಂತೀರಾ? ಆಫ್ರಿಕಾ ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆಯಾ? ನಮ್ಮ ಮೋದಿ ಹೇಳಿದ ಪಾಯಿಂಟ್ಸ್ಗಳನ್ನ ನೀವು ಒಪ್ತೀರಾ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.